ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ Nammora Suddiಗೆ ಸ್ವಾಗತ ಸುಸ್ವಾಗತ. ಕಾಂಗ್ರೆಸ್ ಮತ್ತು ಬಿಜೆಪಿಗೆ ಪ್ರತಿಷ್ಠೆಯ ಕಣವಾಗಿದ್ದ ವಿಜಯನಗರ ಜಿಲ್ಲೆಯ ಕೇಂದ್ರ ಸ್ಥಾನವಾದ ಹೊಸಪೇಟೆಯ ನಗರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮಾಜಿ ಸಚಿವರಾದ ಶ್ರೀ ಆನಂದ್ ಸಿಂಗ್ ಅವರ ಕಟ್ಟಾ ಬೆಂಬಲಿಗರಾದ ಶ್ರೀ ರೂಪೇಶ್ ಕುಮಾರ್ ಅವರು ಅಧ್ಯಕ್ಷರಾಗಿ ಮತ್ತು ಶ್ರೀ ರಮೇಶ್ ಗುಪ್ತಾ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿ ಕಾಂಗ್ರೆಸ್ನ ಶ್ರೀ ಅಸ್ಲಾಂ ಮಾಳಿಗಿ ಮತ್ತು ಶ್ರೀ ರಾಘವೇಂದ್ರ ಅವರನ್ನು ಪರಾಭವಗೊಳಿಸಿದರು. ಈ ಆಯ್ಕೆಯ ಪ್ರಕ್ರಿಯೆಗೆ ನಗರಸಭೆಗೆ ಇಂದು ಯಾರೂ ಸಹ ಒಳ ಪ್ರವೇಶಿಸದಂತೆ ಬಿಗಿಯಾದ ಪೊಲೀಸ್ ಭದ್ರತೆಯನ್ನು ಒದಗಿಸಲಾಗಿತ್ತು. ನಗರಸಭೆಯ ಸಿಬ್ಬಂದಿಗಳನ್ನು ಸೇರಿದಂತೆ ಪತ್ರಕರ್ತರನ್ನು ಸಹ ಪರಿಚಯ ಪತ್ರ ತೋರಿಸಿದ ನಂತರವೇ ಒಳಗಡೆ ಬಿಡಲಾಯಿತು. ಪೊಲೀಸರ ಕೆಲವು ನಗರಸಭೆಯ ಸದಸ್ಯರ ಪತಿದೇವರುಗಳಿಗೂ ಮತ್ತು ಪತ್ರಕರ್ತರಿಗೂ ಪೊಲೀಸರ ನಡುವೆ ವಾಗ್ವಾದ ನಡೆಯಿತು. ಕೆಲ ನಕಲಿ ಪತ್ರಕರ್ತರನ್ನು ಒಳ ಬಿಡಲಾಗಿದೆ ಎಂದು ಆರೋಪವೂ ನಡೆದು ನಕಲಿ ಪತ್ರಕರ್ತರಿಂದ ಅಸಲಿ ಪತ್ರಕರ್ತರ ಪರಿಚಯ ಚೀಟಿ ಪಡೆದು ಒಳ ಬಿಡಲಾಯಿತು. ಇದೆಲ್ಲದರ ಕುರಿತಾಗಿ ಮತ್ತು ಬಿಜೆಪಿಯ ಮುಖಂಡರ ಹಾಗೂ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಶ್ರೀ ರೂಪೇಶ್ ಕುಮಾರ್ ಮತ್ತು ಶ್ರೀ ರಮೇಶ್ ಗುಪ್ತಾ ಅವರು ನಮ್ಮ Nammora Suddi ವಾಹಿನಿಯೊಂದಿಗೆ ಪ್ರತ್ಯೇಕವಾಗಿ ಬಿಜೆಪಿಯ ಕಾರ್ಯಾಲಯದಲ್ಲಿ ಸಂದರ್ಶನ ನಡೆಸಿ ಊರಿನ ಅಭಿವೃದ್ಧಿಯ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ತಿಳಿಸಿದರು. ಇದೆಲ್ಲದರ ಕುರಿತಾಗಿ ಒಂದು ವರದಿ ಈಗ ನಮ್ಮ Nammora Suddiಯಲ್ಲಿ ನೋಡೋಣ ಬನ್ನಿ.
देखो यहाँ देखो।
बोलो भारत बोलो भारत माता की।
बोलो भारत माता के, बोलो भारत माता के। ಜೈ ಆನಂದ್ ಸಿಂಗ್, ಜೈ ಜೈ ಆನಂದ್ ಸಿಂಗ್, ಜೈ ಸಿದ್ಧಾರ್ಥ ಸಿಂಗ್. बोलो भारत माता के, बोलो भारत माता के। ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ. ಹೊಸಪೇಟೆ ನಗರಸಭಾ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಬಿಜೆಪಿ ಧಕ್ಕೆಗೆ ಆಗಿದೆ. ಅದಕ್ಕೆ ಮುಖ್ಯ ಕಾರಣವಾಗಿ ನಮ್ಮ ಮಾಜಿ ಸಚಿವರು, ಜನಪ್ರಿಯ ಜನನಾಯಕರು, ರೈತ ನಾಯಕರಾದಂಥ ಮಾನ್ಯ ಆನಂದ್ ಸಿಂಗ್ ಸರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇಂದು ನಮ್ಮ ಯುವ ನಾಯಕರ ಒಂದು ನೇತೃತ್ವದಲ್ಲಿ, ಮಾನ್ಯ ಸಿದ್ಧಾರ್ಥ್ ಸಿಂಗ್ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಬಿಜೆಪಿಯ ಪರವಾಗಿ ಅಧ್ಯಕ್ಷರಾದಂಥ, ನೂತನವಾಗಿ ನಗರಸಭೆ ಅಧ್ಯಕ್ಷರಾದಂಥ ಎನ್ ರೂಪೇಶ್ ಕುಮಾರ್ ಅವರು ನಮ್ಮ ಬಿಜೆಪಿ ಪಕ್ಷದಿಂದ ಅಧ್ಯಕ್ಷವನ್ನಾಗಿದ್ರೆ ಅವರಿಗೆ ಮೊದಲನೇದಾಗಿ ನಮ್ಮೆಲ್ಲ ಪಕ್ಷದ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಉಪಾಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಮಾನ್ಯ ಜೆ ಎಸ್ ರಮೇಶ್ ಗುಪ್ತಾ ಅವರು ಸ್ಪರ್ಧಿಸಿದ್ರು. ಅವರು ನಮ್ಮ ಬಿಜೆಪಿ ಉಪ ನಗರಸಭೆಯ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ನಮ್ಮ ಮಂಡಲ ವತಿಯಿಂದ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇದಕ್ಕೆ ಮುಖ್ಯ ಮೂಲ ಕಾರಣ ಆಗಿರಂತ ಎಲ್ಲ ನಗರಸಭಾ ಸರ್ವ ಸದಸ್ಯರು, ನಮ್ಮ ಬಿಜೆಪಿ ಮತ್ತು ಆ, ಸ್ವಾತಂತ್ರ್ಯವಾಗಿ ಪಕ್ಷೇತರವಾಗಿ ಗೆದ್ದಂತ ಎಲ್ಲ ಸದಸ್ಯರಿಗೆ ಮೊದಲನೇದಾಗಿ ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳು ತಿಳಿಸುತ್ತಾ, ಮುಖ್ಯವಾಗಿ ನಮ್ಮ ಆನಂದ್ ಸಿಂಗ್ ಸರ್ ಅವರಿಗೆ ಇಂದು ಈ ನಗರಸಭಾ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆ, ನಮ್ಮ ಗೆ- ನಮ್ಮ ಅಭ್ಯರ್ಥಿಗಳ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಎಲ್ಲರ ನಮ್ಮ ಇಡೀ ನ- ಹೊಸಪೇಟೆ ನಗರ ಸಭೆಯ ಸರ್ವ ಸದಸ್ಯರು ಮತ್ತು ಎಲ್ಲ ಬಿಜೆಪಿ ಪಕ್ಷದಿಂದ ಅವರಿಗೆ ಕೂಡ ನಾವು ಹೃತ್ಪೂರ್ವಕವಾದ ಅಭಿನಂದನೆಗಳು ತಿಳಿಸ್ತಾ ಇದ್ದೀವಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಆನಂದ್ ಸಿಂಗ್ ಅವ್ರಿಗೆ, ಆನಂದ್ ಸಿಂಗ್ ಅವ್ರಿಗೆ, ಸಿದ್ಧಾರ್ಥ್ ಸಿಂಗ್ ಅವ್ರಿಗೆ, ಸಿದ್ಧಾರ್ಥ್ ಸಿಂಗ್ ಅವ್ರಿಗೆ. ಜೈ ವಿಜಯನಗರ, ಜೈ ವಿಜಯನಗರ, ಬೋಲೋ ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಈ ದಿವಸ ಹೊಸಪೇಟೆಯಲ್ಲಿ ನಮ್ಮ ಒಂದು ಸಣ್ಣ ಸಮಾಜವಾದ ಸಹಿತ ಸಮಾಜಕ್ಕೆ ಒಬ್ಬ ಅಧ್ಯಕ್ಷನಾಗಿ ನಮ್ಮ ಆನಂದ್ ಸಿಂಗ್ ಸರ್ ಅವರು, ಕೊಡಿ ನಗರಸಭೆ ಅಧ್ಯಕ್ಷನಾಗಿ ಆನಂದ್ ಸಿಂಗ್ ಸರ್ ಅವರು ಸಹಾಯ ಮಾಡಿ ನಮ್ಮಂಥ ಸಣ್ಣ ಸ- ಕಮಿಟಿಯನ್ನು ಅಭ್ಯರ್ಥಿಯನ್ನು ಕೌನ್ಸಿಲರ್ ಆದಂಥ ಅಭ್ಯರ್ಥಿ ರೂಪೇಶ್ ಕುಮಾರ್ ಅನ್ನು ಇವತ್ತು ನಮ್ಮ ನಗರಸಭೆಗೆ ಅಧ್ಯಕ್ಷರಂತ ಮಾಡಿದ್ದಾರೆ. ಆನಂದ್ ಸಿಂಗ್ ಸರ್ ಅವ್ರಿಗೂ, ಸಿದ್ಧಾರ್ಥ್ ಸಿಂಗ್ ಸರ್ ಅವ್ರಿಗೂ ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ನಮ್ಮ ಸಮಾಜದಿಂದ ಎಲ್ಲರೂ ತಿಳಿಸ್ತಾ ಇದ್ದೀವಿ. ಎಲ್ಲ ಸಮಾಜದ ಎಲ್ಲ ಸಮಾಜದವರಿಗೂ ಹಾಗೂ ನಮ್ಮ ರೂಪೇಶ್ ಅವರಿಗೆ ಸಹಕಾರ ನೀಡಿದಂತೆ ಎಲ್ಲ ನಗರಸಭೆ ಸದಸ್ಯರಿಗೂ ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಜೈ ವಿಜಯನಗರ, ಜೈ ಜೈ ಸವಿತಾ.
ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಬಿಜೆಪಿಗೆ ಸಿಕ್ಕಿರೋದ್ರಿಂದ ಮುಂದೆ ನಿಮ್ಮ ಯೋಜನೆಗಳು ಏನು ನಗರಸಭೆಯಲ್ಲಿ ಹಾಗೂ ಯಾವ ರೀತಿ ಅಭಿವೃದ್ಧಿ ಪಡಿಸಕ ನೀವು ಯೋಜನೆಗಳು ಹಾಕಂತೀರಿ? ಅದೇ ರೀತಿಯಾಗಿ ಹೊಸಪೇಟೆ ನಗರ ಅಭಿವೃದ್ಧಿಯಲ್ಲಿ ರಸ್ತೆಗಳು ಹಾಗೂ ನಾಯಿಗಳ ಹಾಗೂ ಜಾನುವಾರುಗಳ ಸಮಸ್ಯೆ ತುಂಬ ಇದೆ. ಇದ್ರ ಬಗ್ಗೆ ತಾವೇನು ಯೋಜನೆಗಳನ್ನು ರೂಪಿಸ್ತೀರಿ ಹೇಳಿ.
ಸರ್, ಈಗ ನಾಯಿಗಳು ಅಂತ ನೀವು ಫಸ್ಟ್ ಹೇಳಿದ್ರಲ್ಲ, ಈ ನಾಯಿಗಳ ಬಗ್ಗೆ ನಾನು ಮೊದಲೇ ಒಂದು ರೆಸಲ್ಯೂಷನ್ ಮಾಡಿಸಿದ್ದೆ. ಕಾರಿಗ್ನೂರಲ್ಲಿ ಒಂದು ಐದು ಎಕರೆ ಮೀಸಲಿಟ್ಟು ಆ ಐದು ಎಕರೆಗೆ ಬೇಲಿ ಹಾಕ್ಸಿ ಇಡೀ ಹೊಸಪೇಟೆಯಲ್ಲಿ ಇರ್ತಕ್ಕಂಥ ಬೀದಿ ನಾಯಿಗಳನ್ನೆಲ್ಲ ತೆರವುಗೊಳಿಸಿ ಹೊಸಪೇಟೆ ನಾಗರಿಕರಿಗೆ ಬೀದಿ ನಾಯಿ ಕಾಟದಿಂದ ದೂರ ಮಾಡ್ಬೇಕಂತೇಳಿ ನನ್ನ ಆಸೆ. ಮುಂದಿನ ದಿನಗಳಲ್ಲಿ ನಾನು ಫಸ್ಟ್ ಸ್ಟೆಪ್ ಅದನ್ನೇ ತಗೊಳ್ತಾ ಇದ್ದೇನೆ.
ಮತ್ತೊಮ್ಮೆ ಕಂಗ್ರ್ಯಾಚುಲೇಷನ್ಸ್. ನೀವು ಹಲವಾರು ಹುದ್ದೆಗಳನ್ನು ಅಲಂಕರಿಸಿ ಈಗ ಅಧ್ಯಕ್ಷರಾಗಿದ್ದೀರಿ. ಅದರ ಅನುಭವದ ಮುಖಾಂತರ ಇನ್ನೂ ಏನೇನು ಯೋಜನೆಗಳನ್ನು ರೂಪಿಸ್ಬೇಕಂತೀರಿ?
ಸರ್, ಈಗ ನೀವು ಒಂದೇ ನಾಯಿಗಳದ್ದು ಒಂದು ಒಂದನೇ ವಿಷಯ ಆದರೆ, ಎರಡನೇದು ಸ್ವಲ್ಪ ಹಳೆ ಯೂಸಿಡಿದು ಭಾಳ ಸಮಸ್ಯೆ ಇದೆ ಚಿಕ್ಕ ಚಿಕ್ಕ ಓಣಿಗಳಲ್ಲಿ. ಅದಕ್ಕೋಸ್ಕರ ಒಂದು ಪ್ಲಾನ್ ಮಾಡಿದ್ದೆ ನಾನೇ. ಹಲವಾರು ಸಲ ನಾನು ಅಧಿಕಾರಿಗಳಿಗೆ ಹೇಳಿದ್ರೆ ಕೂಡ ಅವ್ರು ಇದು ಮಾಡಲಿಲ್ಲ. ಈಗ ನಾನೇ ಒಂದು ಅಧ್ಯಕ್ಷ ಸ್ಥಾನದಲ್ಲಿ ಇರೋದ್ರಿಂದ ಈಗ ಅದು ಯು ಜಿ ಡಿ ಸಮಸ್ಯೆಯನ್ನು ಬಗೆಹರಿಸ್ತೀನಿ. ನೀರಿನ ನೀರಿಂದ ಎಲ್ಲರ ಸಹಕಾರದಲ್ಲಿ. ಆಮೇಲೆ ನೀರಿನ ಸಮಸ್ಯೆ ಒಂದಿತ್ತು. ನಮ್ಮ ಆನಂದ್ ಸಿಂಗ್ ಸರ್ ಹಲವಾರು ಟ್ಯಾಂಕಿಗಳನ್ನು ಕಟ್ಟಿದ್ದಾರೆ. ಅದು ನೀರಿನ ಟ್ಯಾಂಕಿಗಳನ್ನ ಒಂದು ಮನೆ ಮನೆ ಸಂಪರ್ಕಗಳು ಕೆಲವು ಬ್ಯಾಲೆನ್ಸ್ ಇದಾವ, ಅವನ್ನೆಲ್ಲ ನಮ್ಮೆಲ್ಲ ನಗರಸಭೆ ಸದಸ್ಯರು ಹಾಗೂ ಉಪಾಧ್ಯಕ್ಷರು ಮತ್ತು ಎಲ್ಲರನ್ನು ಇಟ್ಕೊಂಡು ಅದೆಲ್ಲ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ಸ್ವಚ್ಛತೆ ಏನು ನೀವು ಒಂದು ಒಂದೂವರೆ ವರ್ಷದಿಂದ ಸ್ವಚ್ಛತೆ ಇದ್ದಿಲ್ಲ, ಈಗ ಮತ್ತೆ ಸ್ವಚ್ಛತೆ ಕಂಡು ಆ, ಆನಂದ್ ಸಿಂಗ್ ಅವರ ಅಭಿವೃದ್ಧಿಯನ್ನು ಮತ್ತೆ ಮರುಕಳಿಸುವ ಒಂದು ಕೆಲಸವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ರಸ್ತೆಗಳ ಬಗ್ಗೆ ಸರ್?
ರಸ್ತೆಗಳ ಬಗ್ಗೆ ನಮ್ಮ ಮ- ನಗರಸಭೆ ಅನುದಾನದಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ಬೋದು. ಬಟ್ ಶಾಸಕರು ಆಮೇಲೆ ಸರ್ಕಾರ ಅವಿರೋದ್ರಿಂದ ಅದರಲ್ಲಿ ಹೆಚ್ಚಿನ ಅನುದಾನ ನಮ್ಮ ಆನಂದ್ ಸಿಂಗ್ ಸರ್ ಇದ್ರೆ ಕೋಟಿಗಟ್ಟಲೆ ಅನುದಾನ ಅಂತಂದು ಅದಕ್ಕೆ ಹಾಕ್ತಾ ಇದ್ರು. ಮುಖ್ಯ ರಸ್ತೆಗಳಿಗೆ ಒಂದು ರಸ್ತೆಗೆ ನಮ್ಮ ನಗರಸಭೆಯಲ್ಲಿ ಬರ್ತಕ್ಕಂಥ ಆದಾಯದಲ್ಲಿ ಎಷ್ಟು ಸಾಧ್ಯವೋ ಅಷ್ಟು ಮಾಡ್ಬೋದು. ಹೆಚ್ಚಿನ ಮಟ್ಟ ಅಂದ್ರೆ ಸಹಕಾರ, ಸರ್ಕಾರ ನಮಗೆ ಸಹಕಾರ ಮಾಡಿದ್ರೆ ಅದನ್ನು ನಾವು ಮಾಡ್ತೇವೆ, ಅದರ ಪ್ರಯತ್ನನೂ ಮಾಡ್ತೀವಿ.
Thank you sir. ಅಭಿನಂದನೆಗಳು.
ತುಂಬಾ ಧನ್ಯವಾದಗಳು.
ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದಕ್ಕೆ.
ಮೊಟ್ಟ ಮೊದಲನೇದಾಗಿ ಈ ಜಯವನ್ನು ನಾನು ಮಾನ್ಯ ಶ್ರೀ ಆನಂದ್ ಸಿಂಗ್ ಸಾಹೇಬರಿಗೆ ಅರ್ಪಿಸಕ್ಕೆ ಇಷ್ಟಪಡ್ತೀನಿ. ಆನಂದ್ ಸಿಂಗ್ ಅವರು, ಸಂದೀಪ್ ಸಿಂಗ್ ಅವರ ಮಾರ್ಗದರ್ಶನದಲ್ಲಿ ಈ ಜ ನಾವೆಲ್ಲ ಇಂಡಿಪೆಂಡೆಂಟ್ ಕೌನ್ಸಿಲರ್ಸ್ ಸ್ವಾಭಿಮಾನಕ್ಕೆ ಬೆಲೆ ಕೊಟ್ಟು, ನಮ್ಮ ಬಿಜೆಪಿ ಎಲ್ಲ ಕೌನ್ಸಿಲರ್ ಸ್ವಾಭಿಮಾನಕ್ಕೆ ಬೆಲೆ ಕೊಟ್ಟು ಆನಂದ್ ಸಿಂಗ್ ಜೊತೆ ನಿಂತಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕ ಹೃತ್ಪೂರ್ವಕವಾದ ಕೃತಜ್ಞತೆ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಅಭಿವೃದ್ಧಿ ಅಂದ್ರೆ ಇನ್ನೊಂದು ಹೆಸರು ಆನಂದ್ ಸಿಂಗ್. ಒಂದೇ ಮಾತು ಹೇಳ್ಬೇಕಂದ್ರೆ, ಆನಂದ್ ಸಿಂಗ್ ಅವರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ನಾವು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
Thank you sir.